ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಡಿನ ಸಂಚಿಕೆ ಪ್ರೊಮೋ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಕೊಡಿ, ಲೈಕ್ ಮಾಡಿ. ಈ ಕಡೆ ಕಾವೇರಿ ಗಾಬರಿಯಿಂದ ಆಸ್ಪತ್ರೆಗೆ ಓಡ್ ಬರ್ತಾಳೆ. ಆಸ್ಪತ್ರೆಗೆ ಓಡ್ ಬಂದವಳೆ, ಏನಾಯ್ತು ಮಿಂಚುಗೆ? ಗಾಬರಿ ಆಗ್ಬೇಡಿ ಸರ್, ಮಿಂಚುಗೆ ಏನೂ ಆಗೋದಿಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಹಿಂದ್ಗಡೆ ಇರೋದು ಅವಳಿಗೆ ಗೊತ್ತೇ ಆಗೋದಿಲ್ಲ. ಮಂಗಳಮ್ಮ ಮತ್ತೆ ನಿತ್ಯ ಇಬ್ರು ಕೂಡ ನಿಂತಿರ್ತಾರೆ. ಮಂಗಳಮ್ಮ ಸಡನ್ ಆಗಿ ಬಂದು, ಕಾವೇರಿ ಟೀಚರ್ ಅಮ್ಮ ನೀವಿಲ್ಲಿ, ನಿಮ್ಗೆ ಗೊತ್ತಾಯ್ತು ಮಿಂಚು ಹುಷಾರಿಲ್ಲ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ ಅಂತ? ಅಯ್ಯೋ ಎಂತ ಎಡವಟ್ ಮಾಡ್ಕೊಂಡ್ನಪ್ಪ ನಾನು, ಇಲ್ಲೇ ಇದಾರೆ ಮಿಂಚು ಅಜ್ಜಿ ಅತ್ತೆ ಎಲ್ಲ. ಅಗಸ್ತ್ಯ ಅಂದ್ರೆ, ಏನ್ ಟೀಚರ್ ಎಂತ ಎಡವಟ್ ಮಾಡ್ಬಿಟ್ರಿ, ಪಟ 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 ಮಾತು ಉದುರಿಸ್ಬಿಟ್ರಲ್ಲ ಅಂತ ಮನ್ಸಲ್ಲಿ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಕಾವೇರಿ ಇದ್ದವಳು, ಏನಿಲ್ಲಮ್ಮ, ಮಿಂಚು ನನ್ನ ಬಹಳಷ್ಟು ಪೆಟ್ ಸ್ಟೂಡೆಂಟ್ ಅಲ್ವಾ, ಫೇವ್ರೆಟ್ ಸ್ಟೂಡೆಂಟು, ಹಂಗಾಗಿ ನನ್ನ ಕ್ಲಾಸಿಗೆ ಬಂದಿರ್ಲಿಲ್ವಲ್ಲ ಇವತ್ತು, ಸರಿ ಸರಿ ಫೋನ್ ಮಾಡಿದೆ, ಏನಾಯ್ತು ಮಿಂಚು ಬರ್ಲಿಲ್ವಲ್ಲ ಶಾಲೆಗೆ ಅಂತ ಹೇಳಿ. ಅದಕ್ಕೆ ಸರ್ ಹುಷಾರಿಲ್ಲ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ ಅಂತ ಅಂದ್ರು. ಏನಾಯ್ತು ನೋಡಿ ಟೀಚರ್ ಅಮ್ಮ, ಎಂತ ಅನಾಹುತ ಆಯ್ತು, ಏನ್ ಹೇಳಿದ್ರು ಡಾಕ್ಟ್ರು ಅಂತ ಕಾವೇರಿ ಕೇಳ್ತಾಳೆ. ಕೇಳಿದಾಗ ಏನು ನಮ್ಮ ಡಾಕ್ಟ್ರು ಏನು ಕೂಡ ಹೇಳ್ತಾನೆ ಇಲ್ಲ, ಟೆಸ್ಟ್ ಮೇಲೆ ಟೆಸ್ಟ್ ಮಾಡ್ತಾನೆ ಇದ್ದಾರೆ, ಏನಾಗಲ್ಲ ಸುಮ್ಮನೆ, ಅವಳು ಬಹಳಷ್ಟು ಧೈರ್ಯಗಾತಿ ಅವಳು ಮಿಂಚು. ಅದಕ್ಕೆ ಇಲ್ಲಿ ಅಗಸ್ತ್ಯ ಅಂದ್ರೆ ಅರ್ಜುನ್ ಅವನು ಕೂಡ ಅಂತಾನೆ, ಅಮ್ಮ ಮಿಂಚು ಎಷ್ಟು ಧೈರ್ಯವಂತೆ ಅನ್ನೋದು ಗೊತ್ತಿದೆ ಅಲ್ವಾ ನಿನಗೆ, ಯಾಕೆ ಹೆದರ್ತೀಯ, ಸುಮ್ಮನೆ ಏನೂ ಆಗಲ್ಲ ನಮ್ಮ ಮಿಂಚುಗೆ, ಧೈರ್ಯ ತುಂಬ್ತಾರೆ. ಅಗಸ್ತ್ಯ ಕಾವೇರಿ ಎಲ್ಲ ಕಡೆ ದುಡ್ಡಿಗೆ ಪರದಾಡ್ತಾರೆ. ಜೊತೆಗೆ ಕಾವೇರಿ ಹೇಳ್ತಾಳೆ, ಹೇಗೆ ಹೊಂದ್ಸೋದು ದುಡ್ಡನ್ನ? ಅದಕ್ಕೆ ಅಗಸ್ತ್ಯ ಹೇಳ್ತಾನೆ, ಮಿಂಚುಗೋಸ್ಕರ ನನ್ನ ಸ್ವಾಭಿಮಾನ ಒತ್ತೆ ಇಟ್ಟರು ಪರವಾಗಿಲ್ಲ, ನನ್ನ ಅಪ್ಪನ ದುಡ್ಡು ಕೇಳ್ತೀನಿ ಅಂತ ಹೇಳಿ. ಅದಕ್ಕೆ ಕಾವೇರಿ ಹಿಂದೆ ದುಡ್ಡು ಕೊಡಕ್ ಬಂದ್ರು ಕೂಡ ಬೇಡ ಮಾವ ಅಂತ ಹೇಳಿ ಹೇಳಿರ್ತಾಳೆ. ಆ ಸನ್ನಿವೇಶ ಜ್ಞಾಪಿಸ್ಕೊಂಡು, ಅಲ್ಲ ನಾವೇ ದುಡ್ಡು ಬೇಡ ಅಂದಿದೀವಿ ಮತ್ತೆ ಕೇಳೋದ್ ಸರಿನಾ, ಏನು ಮಾಡಂಗಿಲ್ಲ, ಈಗ ನೋಡೋಣ ಅಂತ ಹೇಳಿ ಹೋಗಿ ಕೇಳ್ತಾನೆ. ಆ ಕೇಳಿದ್ರೆ ಅಲ್ಲಿಂದಲೂ ಕೂಡ ಏನು ಪ್ರಯೋಜನ ಆಗದೆ, ಸರಿ ಅದು ಕೂಡ ಮನ್ಸಾಗದೆ ಮತ್ತೆ ಪಟೇಲ್ ಅಂತ ಬರ್ತಾನೆ. ಆ ಪಟೇಲ್ ಹತ್ರ ಬಂದಾಗ, ಏನ್ ಅರ್ಜುನಪ್ಪ ನೀ ನಮ್ಮನೆ ಕಡೆ ಗಾಳಿ ಬೀಸ್ಬಿಟ್ಟದೆ, ಏನ್ ಬಂದಿ ಸಮಾಚಾರ ಏನು ಅಂತೇಳಿ ಗತ್ತಲ್ ಕೇಳ್ತಾನೆ. ಏನಿಲ್ಲ, ನನ್ನ ಮಗಳಿಗೆ ಹುಷಾರಿದ್ದಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ, ಸ್ವಲ್ಪ ದುಡ್ಡು ಬೇಕಿತ್ತು, ನೀವು ದುಡ್ಡು ಕೊಟ್ರೆ ಅವಳಿಗೆ ಆಸ್ಪತ್ರೆಗೆ ಹಣ ಕಟ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗಿದ್ರೆ ನಾನು ಹೇಳಿದ ಕೆಲಸ ಮಾಡ್ತೀಯಾ? ಅದೇನು ಹೇಳಿ ಮಾಡ್ತೀನಿ. ಒಂದ್ ಕೆಲಸ ಮಾಡು, ಈ ಪತ್ರದ ಮೇಲೆ ಸೈನ್ ಹಾಕು. ಪತ್ರದ ಮೇಲ ಅನುಮಾನಿಸ್ತಾ ಇರ್ತಾನೆ. ಮತ್ತೆ ಬಿಡು, ಹಣ ಕೊಡೋದಿಲ್ಲ. ಇಲ್ಲ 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 ಕುಡಿ, ಹಣ ಅವಶ್ಯಕತೆ ಇದೆ ನನಗೆ ಬಹಳ, ಅಂದ್ರೆ ಸೈನ್ ಹಾಕು. ಸೈನ್ ಹಾಕಕ್ಕೆ ಅಂತೇಳಿ ಕತ್ತು ಬಗ್ಸ್ಕೊಂಡು ಸೈನ್ ಹಾಕ್ತಾ ಇರ್ತಾನೆ. ಅಷ್ಟರಲ್ಲಿ ಜೇಬಲ್ಲಿ ಇರೋ ಫೋನು ರಿಂಗ್ ಆಗ್ತದೆ. ಆ ರಿಂಗ್ ಹಾಕೋ ಸಮಯಕ್ಕೂ ಅವನು ಸೈನ್ ಹಾಕ್ಬೇಕು ಅನ್ನೋ ಅಷ್ಟ್ರಲ್ಲಿ ಬಂದಿದ್ದಕ್ಕೂ ಒಂಥರ ಕಾಕತಾಳೀಯ ಆಗುತ್ತೆ. ಏಕೆಂದ್ರೆ ಇಲ್ಲಿ ಒಂದ್ ರೀತಿ ಸೂಚನೆ ಅವನಿಗೆ, ಯಾವುದೇ ಕಾರಣಕ್ಕೂ ಪತ್ರದ ಮೇಲೆ ಸೈನ್ ಹಾಕ್ಬೇಡ ಅನ್ನುವಂತಹ ಸೂಚನೆ. ಇನ್ನು ಕಬಳಿಸ್ಬಿಡ್ತಾನೆ ಗೌಡ. ಹಾಗಾಗಿ ಇದೆಲ್ಲದರ ನಡುವೆ ಇಲ್ಲಿ ಅಗಸ್ತ್ಯನಿಗೆ ಎಲ್ಲೋ ಒಂದ್ ಕಡೆ ಒಳ್ಳೇದಾಗುವಂತಹ ಸಂದರ್ಭ. ಯಾಕೆಂದ್ರೆ ಅವ್ನು ಸೈನ್ ಮಾಡಕ್ ಮುಂಚಿತವಾಗಿ ಫೋನ್ ಬಂದಿದೆ ಅಂತ ಅಂದ್ರೆ ಅಲ್ಲಿಗೆ ಪಾಪ ಅವನಿಗೆ ದುಡ್ಡು ಕೂಡ ಒದಗ್ ಬರ್ತಾ ಇದೆ. ಕಾವೇರಿ ಅಂದ ಹಾಗೆ ಇಲ್ಲಿ ಅವರಿಬ್ರು ಎಷ್ಟು ಕಷ್ಟಪಟ್ಟಿದ್ರು, ಅದ್ರ ಸಲುವಾಗಿ ಮಿಂಚು ಹುಷಾರ್ ಮಾಡ್ಲಿಕ್ಕೆ ದುಡ್ಡು ಒಗ್ದುತ್ತಾ ಇದೆ. ಅದರ ಸೂಚನೆಗಾಗಿ ಫೋನ್ ಕೂಡ ರಿಂಗ್ ಆಗ್ತದೆ. ಎತ್ಕೊಳ್ತಾನೆ ಅವ್ನ ಫೋನ್ನ, ಅಲ್ಲಿ ಸೈನ್ ಮಾಡೋದನ್ನ ಬಿಟ್ಬಿಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ಇಲ್ಲಿ ಒಳ್ಳೆತನಕ್ಕೆ ಯಾವತ್ತಿದ್ರೂ ಕೂಡ ಧರ್ಮಕ್ಕೆ ಜಯ ಇದೆ ಎನ್ನುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಈ ಸಂಚಿಕೆಯನ್ನ ನೋಡಿ ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್, ಒಂದ್ ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thanks for watching.